Fun Galaxy ಇದರ ಗೇಮ್ ಝೋನ್ ಅಲ್ಲಿ ಏನೆಲ್ಲ ಆಟಗಳಿದೆ ನೋಡ್ಕೊಂಡು ಬರೋಣ.
ವ್ಯಾಯಾಮ ಆಗುವಂತ ರೀತಿ ಕ್ಲೈಂಬಿಂಗ್, ಅದೇ ರೀತಿ ಬೌಲಿಂಗ್, ಈ ಎರಡು ಗೇಮ್ಗಳು ಇವತ್ತು ಪ್ರಪ್ರಥಮ ಬಾರಿಗೆ ಇಲ್ಲಿ ಆ, ಪರಿಚಯಿಸಲ್ಪಡ್ತಾ ಇದೆ. ಬರ್ತ್ಡೇ ಸೆಲೆಬ್ರೇಷನ್ ಇರುವಂತಹ ಒಂದು ಜಾಗೆಯನ್ನು ಕೂಡ ಇದರೊಂದಿಗೆ ಮಾಡಿದ್ದಾರೆ.
ಕ್ಲೈಂಬಿಂಗ್ ಇದು ಎಕ್ಸ್ಕ್ಲೂಸಿವ್ಲಿ ಇದು ಒಂದು ಒಲಿಂಪಿಕ್ ಕ್ರೀಡೆ ಕೂಡ. ಇಲ್ಲಿ ಇಡೀ ದಕ್ಷಿಣ ಕನ್ನಡ ಮತ್ತು ಆ, ಉಡುಪಿ ಎರಡು ಡಿಸ್ಟಿಕ್ ಅಲ್ಲಿ ಇದು ಮೊ- ಪ್ರಪ್ರಥಮ ಬಾರಿಗೆ ನಾವು ಇಲ್ಲಿ ಹಾಕಿದ್ದೇವೆ.
ನಮಸ್ತೆ ವೀಕ್ಷಕರೇ, ನಾನು ಯತೀಶ್ ಪೂಜಾರಿ ಶಂಭೂರು. ಝೂಮ್ ಇನ್ ಟಿವಿಯ ಎಲ್ಲ ವೀಕ್ಷಕರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇವತ್ತು ಇರುವಂತದ್ದು G L mall Puttur ಇದರ ಫನ್ ಗ್ಯಾಲಕ್ಸಿ ಗೇಮ್ ಝೋನ್ ನ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ, ನ್ಯೂ ವರ್ಷನ್ ಅಪ್ಡೇಟೆಡ್ ವರ್ಷನ್ ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ. ಬನ್ನಿ, ಇವತ್ತು ಫನ್ ಗ್ಯಾಲಕ್ಸಿ ಇದರ ಗೇಮ್ ಝೋನ್ ಅಲ್ಲಿ ಏನೆಲ್ಲ ಆಟಗಳಿದೆ ನೋಡ್ಕೊಂಡು ಬರೋಣ. ಫನ್ ಗ್ಯಾಲಕ್ಸಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಖಂಡಿತವಾಗ್ಲೂ ಇಷ್ಟರವರೆಗೆ ಒಂದು ವರ್ಷದ ಅಂದ್ರೆ ಸಣ್ಣ ಮಕ್ಕಳಿಗೆ ಏನೆಲ್ಲ ಆಟ ಆಡುವಂತ ಒಂದು ಅವಕಾಶವಿತ್ತು, ಅದು ಇವಾಗ ಪ್ರತಿ ಮನೆಯ ಪ್ರತಿ ಒಬ್ಬ ಸದಸ್ಯನಿಗೆ, ಟೋಟಲ್ ಫ್ಯಾಮಿಲಿಗೆ ಆಟ ಆಡುವಂತ ಒಂದು ಹೊಸ ಕಲ್ಪನೆಯನ್ನು ಇಟ್ಕೊಂಡು ಅಪ್ಗ್ರೇಡ್ ವರ್ಷನ್ ಅನ್ನ ನಡೆಸ್ತಾ ಇದೆ ನಮ್ಮ ಫನ್ ಗ್ಯಾಲಕ್ಸಿ. ಸೊ ಇದರಲ್ಲಿ ಏನೆಲ್ಲ ಸಿಗ್ಬೋದು, ಏನೆಲ್ಲ ಆಟ ಆಡ್ಬೋದು ಅಂತ ನೋಡ್ಕೊಳ್ಳಿಕ್ಕೆ ಹೋದ್ರೆ, ಆ, ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ವಾಲ್ ಕ್ಲೈಂಬಿಂಗ್ ಅನ್ನೋ ಕಾನ್ಸೆಪ್ಟ್ ಅನ್ನು ತಂದಿದೆ ಫನ್ ಗ್ಯಾಲಕ್ಸಿ. ಇದು ನಮ್ಮ ಜಿ ಎಲ್ ಮಾಲ್ ಅಲ್ಲಿ ಸಿಗ್ತಾ ಇದೆ ನಿಮ್ಗೆ. ಇದು ಆ, ಒಂದು ಒಲಿಂಪಿಕ್ಸ್ ಅಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ, ವಾಲ್ ಕ್ಲೈಂಬಿಂಗ್ ಅನ್ನು ಇವಾಗ ನಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಇದರ ಯೂಸ್ಫುಲ್ ಆಗುತ್ತೆ. ಸೊ ಅದರ ಜೊತೆಗೆ ಡ್ಯಾಶಿಂಗ್ ಕಾರ್ಸ್ ನಮ್ಮ ಮಕ್ಕಳಿಗೆ ಆಗಿ, ಅದರ ಜೊತೆಗೆ ದೊಡ್ಡವರು ಕೂಡ ಆಡುವಂತ ಒಂದು ಡ್ಯಾಶಿಂಗ್ ಕಾರ್ ಅನ್ನು ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬೌಲಿಂಗ್ ಲೇಕ್, ಖಂಡಿತವಾಗ್ಲೂ ಇದು ಈ ಒಂದು ಆಟ ನಮ್ಮೆಲ್ರಿಗೂ ಆ, ಜನಪ್ರಿಯ ಹಾಗೂ ಪ್ರೀತಿಯ ಅಂತ ಒಂದು ಆಟ. ಇದು ಕೂಡ ಇಲ್ಲಿ ನಮ್ಮ ಫನ್ ಗ್ಯಾಲಕ್ಸಿಯಲ್ಲಿ ಸಿಗ್ತಾ ಇದೆ. ಅದರ ಜೊತೆಗೆ ಆ, ನಮ್ಮ ಆ, ಸಣ್ಣ ಮಕ್ಕಳಿಗೆ ಏನೆಲ್ಲ ಆಟ ಆಡ್ಲಿಕ್ಕೆ ಏನೆಲ್ಲ ಇಷ್ಟ ಆಗುತ್ತೋ ಎಲ್ಲ ಫನ್ ಆಕ್ಟಿವಿಟೀಸ್ ವಿತ್ ಸೇಫ್ಟಿ, ನಮ್ಮ ವಿತ್ ಸೇಫ್ಟಿ ಪರ್ಪಸ್ ಏನೆಲ್ಲ ನಾವು ಮನೆಯಲ್ಲಿ ಸೇಫ್ಟಿ ನೋಡ್ತೇವೆ, ಅದ್ ಅಷ್ಟೇ ಸೇಫ್ಟಿ ನಮ್ಮ ಮಕ್ಕಳಿಗೆ ಈ ಫನ್ ಗ್ಯಾಲಕ್ಸಿಯಲ್ಲಿ ಸಿಗ್ತಾ ಇದೆ.
ಇವತ್ತು ಆ, ನಮ್ಮ ಜಿ ಎಲ್ ಮಾಲ್ ನಲ್ಲಿ ಫನ್ ಗ್ಯಾಲಕ್ಸಿ ಇದರ ಎರಡನೇ ಹಂತದ ಯೋಜನೆ ಉದ್ಘಾಟನೆಗೊಳ್ತಾ ಇರುವಂತದ್ದು ಬಹಳ ಸಂತಸದ ವಿಚಾರ. ಇದು ಇದರಲ್ಲಿ ಆ, ನವೀನ ಮಾದರಿಯ ಆಟಗಳಿದೆ. ವಿಶೇಷವಾಗಿ ಶಾರೀರಿಕವಾಗಿ ಆ, ಒಂದು ನಮ್ಗೆ ದೇಹಕ್ಕೆ ಎಕ್ಸಸೈಸ್ ಆಗುವಂಥದ್ದು, ವ್ಯಾಯಾಮ ಆಗುವಂತ ರೀತಿದ್ದು ಕ್ಲೈಂಬಿಂಗ್, ಅದೇ ರೀತಿ ಬೌಲಿಂಗ್, ಈ ಎರಡು ಗೇಮ್ಗಳು ಇವತ್ತು ಪ್ರಪ್ರಥಮ ಬಾರಿಗೆ ಇಲ್ಲಿ ಆ, ಪರಿಚಯಿಸಲ್ಪಡ್ತಾ ಇದೆ. ಆ, ಇದರದ್ದು ಹೆಚ್ಚಿನ ಸದುಪಯೋಗ ಜನತೆ ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಆ, ಮತ್ತು ಅದಲ್ಲದೆ ಬೇರೆ ಬೇರೆ ಸಣ್ಣ ಸಣ್ಣ ಗೇಮ್ಗಳು, ಬಂಪಿಂಗ್ ಕಾರ್ಸ್ ಇದೆ. ಇದಲ್ಲದೆ ಮಕ್ಕಳಿಗೆ ಬರ್ತ್ಡೇ ಪಾರ್ಟಿ ಮಾಡೋದಾದ್ರೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿದ್ದಾರೆ. ಅದಕ್ಕೆ ಸಪರೇಟ್ ಒಂದು ಆ, ಜಾಗೆಯನ್ನು ಮಾಡಿ ಆ, ಅದರಲ್ಲಿ ಬರ್ತ್ಡೇ ಇದರ ಒಳಗೆ ಬಂದು ಮಕ್ಕಳು ಸೆಲೆಬ್ರೇಟ್ ಮಾಡುವ ಹಾಗೆ ಒಂದು ಬೇರೆ ರೀತಿಯ ಪರಿಕಲ್ಪನೆ, ಬರ್ತ್ಡೇ ಸೆಲೆಬ್ರೇಷನ್ ಇರುವಂತಹ ಒಂದು ಜಾಗೆಯನ್ನು ಕೂಡ ಇದರಲ್ಲಿ ಮಾಡಿದ್ದಾರೆ. ಇದು ದೊಡ್ಡ ಹೂಡಿಕೆ ಇದಕ್ಕೆ ಅವ್ರು ಮಾಡಿದ್ದಾರೆ. ಆ ಜನರ ಸಪೋರ್ಟ್ ಸಿಗ್ತದೆ ಅಂತ ಹೇಳೋ ನಿರೀಕ್ಷೆಯಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಪ್ರಥಮ ಹಂತದ ಫನ್ ಗ್ಯಾಲಕ್ಸಿ ಏನಿದೆ ಅದು ಬಹಳಷ್ಟು ಯಶಸ್ವಿಯಾಗಿದೆ Puttur ಇನಲ್ಲಿ. ಸೊ ಎರಡನೇ ಹಂತದ ಕೂಡ ಆಗ್ತದೆ ಅಂತೇಳಿ ನಮ್ಮ ನಿರೀಕ್ಷೆ. ಆ, ಇದು ಎಲ್ರಿಗೂ ಖುಷಿಯನ್ನು ತರಲಿ ಅಂತೇಳಿ ಮತ್ತೊಮ್ಮೆ ಆ, ನಾನು ಫನ್ ಗ್ಯಾಲಕ್ಸಿಯ ಪರವಾಗಿ ಮತ್ತು ನಮ್ಮ ಜಿ ಎಲ್ ಮಾಲ್ ಪರವಾಗಿ ಕೂಡ ಆ, ವಿನಂತಿಸಿಕೊಳ್ತಾ ಇದ್ದೇನೆ. ಆ, ಎಲ್ರಿಗೂ ಶುಭವಾಗಲಿ.
ಆ, ಎಲ್ಲರಿಗೂ ನಮಸ್ಕಾರ. ನಾವು ಲಾ- ಒಂದೂವರೆ ವರ್ಷದಿಂದ ಇಲ್ಲಿ ನಾವು ಗೇಮ್ ಝೋನ್ ನಮ್ದು ಫನ್ ಗ್ಯಾಲಕ್ಸಿ ನಡೀತಾ ಇದೆ. ನಮ್ದು ಮೇನ್ ಫೋಕಸ್ ಮೊದಲು ಸಣ್ಣ ಮಕ್ಕಳ ಸ್ಕೂಲ್ ಸ್ಟೂಡೆಂಟ್ಸ್ ಇದ್ದಿತ್ತು. ತುಂಬಾ ಅವ್ರಿಗೆ ಆಕ್ಟಿವಿಟೀಸ್, ಅವ್ರಿಗೆ ಆ, ಬೇರೆ ಬೇರೆ ಆಟದ ಮೆಷಿನ್ಸ್ ಎಲ್ಲ ಇತ್ತು. ಬಟ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಮತ್ತೆ ಕುಟುಂಬದ ಪ್ರತಿಯೊಬ್ಬರಿಗೂ, ಅಂದ್ರೆ ನಮ್ಮ ಸಣ್ಣ ಮಕ್ಕಳಿಗೆ, ಅಂದ್ರೆ ಒನ್ ಫಸ್ಟ್ ಒನ್ ಇಯರ್ ಇಂದ ಮತ್ತೆ ತ್ರೀ ಇಯರ್ಸ್ ತನಕ ಮಕ್ಕಳಿಗೆ ಆಟದ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಸೊ ಅದರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಿದ್ವಿ. ಸೊ ಈಗ ಒಂದರಿಂದ ಹಿಡಿದು ಆಲ್ಮೋಸ್ಟ್ ಎಂಟನೇ ವಯಸ್ಸಿನ ಮಕ್ಕಳವರೆಗೆ ಇಲ್ಲಿ ಸಾಫ್ಟ್ ಏರಿಯಾ ಇದೆ, ಸಾಫ್ಟ್ ಪ್ಲೇ ಏರಿಯಾ ಇದೆ. ನೀವು ನೋಡ್ತಾ ಇದ್ದೀರಾ, ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಸ್ಯಾಂಡ್ ಪೂಲ್ ಇದೆ. ಸೊ ಅದ್ರಲ್ಲೆಲ್ಲ ಮತ್ತೆ ಇಲ್ಲಿ ಬಾಲ್ ಪೂಲ್ ಇದೆ. ಸೊ ಅದ್ರಲ್ಲಿ ಅವ್ರು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ಆ ಸೈಡ್ ನೋಡಿದ್ರೆ ಅಲ್ಲಿ ಅವರಿಗೆ ಮಡ್ ಗೇಮ್ಸ್ ಮತ್ತೆ ಅವರಿಗೆ ಬ್ಲಾಕ್ಸ್ ಎಲ್ಲ ಇಟ್ಟಿದೀವಿ. ಅಲ್ಲಿ ಕೂತ್ಕೊಂಡು ಅವ್ರಿಗೆ ಆಡ್ಬೋದು. ಅದೇ ಈಗ ನಾವು ಪಕ್ಕದಲ್ಲಿ ಅಲ್ಲಿ ನೋಡಿದ್ರೆ ಈಗ ನಮ್ಗೆ ಕ್ಲೈಂಬಿಂಗ್ ಇದೆ. ಕ್ಲೈಂಬಿಂಗ್ ಇದು ಎಕ್ಸ್ಕ್ಲೂಸಿವ್ಲಿ ಇದು ಒಂದು ಒಲಿಂಪಿಕ್ ಕ್ರೀಡೆ ಕೂಡ. ಇಲ್ಲಿ ಇಡೀ ದಕ್ಷಿಣ ಕನ್ನಡ ಮತ್ತು ಆ, ಉಡುಪಿ ಎರಡು ಡಿಸ್ಟಿಕ್ ಅಲ್ಲಿ ಇದು ಮೊ- ಪ್ರಪ್ರಥಮ ಬಾರಿಗೆ ನಾವು ಇಲ್ಲಿ ಹಾಕಿದ್ದೇವೆ. ಇದ್ರ ಸೇಫ್ಟಿ ಅಂದ್ರೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಕೊಟ್ಟಿದ್ದೇವೆ. ಇದ್ರ ಡಿವೈಸ್ ಇರ್ಬೋದು, ಮತ್ತೆ ಇದಕ್ಕೆ ಸೇಫ್ಟಿಗೆ ಬೇಕಾದ ಎಲ್ಲ ಉಪ್- ಉಪಕರಣಗಳಿದೆ. ಹೆಲ್ಮೆಟ್ ಇಂದ ಹಿಡಿದು, ಹಾರ್ನೆಸ್ ಇಂದ ಹಿಡಿದು, ಸೇಫ್ಟಿ ಬೆಲ್ಲ ಡಿವೈಸ್ ಎಲ್ಲ ಪ್ರೊವೈಡ್ ಮಾಡಿದೀವಿ. ಸೊ ಇದು ನಮ್ಮ ಸಣ್ಣ ಮಕ್ಕಳಿಗೆ ಈಗಲೇ ನಾವು ಟ್ರೈನಿಂಗ್ ಕೊಡ್ಬೋದು. ಮತ್ತೆ ಇದೊಂದು ಫಿಸಿಕಲ್ ಆಕ್ಟಿವಿಟಿ, ಅವರಿಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡುತ್ತೆ. ಮತ್ತೆ ನಾವು ಇನ್ನೂ ದೊಡ್ಡ ಫ್ಯಾಮಿಲಿ ಆಡ ಆಟ ಆಡ್ಬೇಕಾದ್ರೆ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಅಲ್ಲಿ ನಮ್ದು ಡ್ಯಾಶಿಂಗ್ ಕಾರ್ ಇದೆ. ಎಲ್ಲ ಮನೆ ಮಂದಿ ಎಲ್ಲ ಒಟ್ಟಿಗೆ ಆಡುವ ಅವಕಾಶ ಅಲ್ಲಿದೆ. ಸೊ ಅದು ಈಗ ಮತ್ತೆ ಮೇಲ್ಗಡೆನೂ ಒಂದು ಸಾಫ್ಟ್ವೇರ್ ಏರಿಯಾ ಹಾಕಿದೀವಿ. ಅದು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಂತ ಹೇಳಿದ್ರೆ ಒಂದು ಐದನೇ ವರ್ಷದಿಂದ ಒಂದು ಹನ್ನೆರಡನೇ ವರ್ಷದ ಮಕ್ಕಳು, ಅದಕ್ಕಿಂತ ಸ್ವಲ್ಪ ಮೇಲೆ ಮಕ್ಕಳಿಗೆ ಅಲ್ಲಿ ಸ್ಪಾಂಜ್ ಪೂಲ್ ಇದೆ, ಅವರಿಗೆ ಜಂಪ್ ಮಾಡ್ಬೋದು. ಸೊ ತುಂಬಾ ಫಿಸಿಕಲ್ ಆಕ್ಟಿವಿಟೀಸ್ ಇದೆ. ಮೆಷಿನ್ಸ್ ಜೊತೆ ಬೇರೆ ಬೇರೆ ಫಿಸಿಕಲ್ ಆಕ್ಟಿವಿಟೀಸ್ ಇದೆ. ಇದು ಮಕ್ಕಳ ಪರಿಪೂರ್ಣ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗ್ತದೆ. ಮತ್ತೆ ಕಾಲೇಜ್ ಸ್ಟೂಡೆಂಟ್ಗೆ ಸ್ಪೆಷಲ್ ಆಗಿ ನಮ್ದು ಬೌಲಿಂಗ್ ಅಲೆ ಈಗ ಮಂಗಳೂರಲ್ಲಿ ಇದೆ. ಮಂಗಳೂರಲ್ಲಿ ಬಿಟ್ಟರೆ ಈಗ ಇರೋದು Puttur ಲ್ಲಿ. ಸೊ ನಾವು ಎಷ್ಟು ಮ- ಏನೇ ಒಂದು ಬೌಲಿಂಗ್ ಈಗ ಕಾಲೇಜ್ ಸ್ಟೂಡೆಂಟ್ ಅವ್ರು ಆಡ್ಬೇಕಾದ್ರೆ ಮಂಗಳೂರಿಗೆ ಹೋಗ್ಬೇಕಾದಿತ್ತು. ಬಟ್ ಈಗ ಇದು ಈ ಸೌಲಭ್ಯ Puttur ಲ್ಲೇ ದೊರೀತಾ ಇದೆ. ಸೊ ನೀವೆಲ್ಲರೂ ಆಡಿ, ನೀವೆಲ್ಲರೂ ಬನ್ನಿ, ಎಂಜಾಯ್ ಮಾಡಿ. ಮತ್ತೆ ನಿಮ್ಮ ಫೋಟೋಸ್ ಫನ್ ಗ್ಯಾಲಕ್ಸಿ ಶೇರ್ ಮಾಡಿ. ನಿಮ್ಮ ಸಂತೋಷನೇ ಫನ್ ಗ್ಯಾಲಕ್ಸಿ ಸಂತೋಷ. ನಮ್ಮ ನಾಡಿ ಇದೆ, ನಾಡಿ.
ಎಲ್ರನ್ನು ಇನ್ವೈಟ್ ಮಾಡಿ ಮಾಡಿ ಅಂದ್ರೆ ನಾಡಿಗೆ ಎಲ್ಲರೂ ಸಂತೋಷವಾಗಿರ್ಬೇಕು ಅನ್ನೋದೇ ನಾಡಿದ್ದು ಆಸೆ. ಇದು ಫನ್ ಗ್ಯಾಲಕ್ಸಿ ನಾಡಿ. ಎಲ್ರು ಮೊನ್ನೆಯಿಂದ ಒಂದ್ ಮೂರ್ ನಾಲ್ಕು ದಿವಸದಿಂದ ಎಲ್ರನ್ನು ಇನ್ವೈಟ್ ಮಾಡಿ, ರೋಡ್ ಶೋ ಮಾಡಿ, ಫುಲ್ ಖುಷಿಯಲ್ಲಿದೆ ನಮ್ಮ ನಾಡಿ. ಸೊ ಹೀಗೆ ಬಂದು ನಮ್ಮ ನಾಡಿ ಜೊತೆ ಸೆಲ್ಫಿ ತಕೊಳ್ಳಿ, ಮತ್ತೆ ಫನ್ ಗ್ಯಾಲಕ್ಸಿ ಬನ್ನಿ, ಎಂಜಾಯ್ ಮಾಡಿ, ನಿಮ್ಮ ಸಂತೋಷದ ಕ್ಷಣವನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ.
ಇಷ್ಟೆಲ್ಲ ನಾವು ಇವತ್ತು ನೋಡಿರುವಂತದ್ದು ಫನ್ ಗ್ಯಾಲಕ್ಸಿ ಗೇಮ್ ಝೋನ್, ನಮ್ಮ Puttur ಇನ ಜಿ ಎಲ್ ಮಾಲ್ ಅಲ್ಲಿ ಹೊಸದಾಗಿ ಅಪ್ಗ್ರೇಡ್ ಆಗಿರುವಂತಹ ಒಂದು ಗೇಮ್ ಝೋನ್ ನ ಒಂದು ಆಟಗಳು. ಸೊ ಖಂಡಿತವಾಗ್ಲೂ Puttur ಇನ ಜನತೆ ಹಾಗೂ ದಕ್ಷಿಣ ಕನ್ನಡದ ಎಲ್ಲಾ ಜನರು, ಗ್ರಾಹಕರು ಇಲ್ಲಿಗೆ ಬಂದು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.